ಹೊಸಕೋಟೆ ತಾಲೂಕು ಕುರುಬರ ಸಂಘದ ಷೇರುದಾರರ ಷೇರಿನ ಬೆಲೆಯನ್ನ ಹೆಚ್ಚಳ ಮಾಡಲಾಗಿದ್ದು, ಉಳಿದ ಹಣವನ್ನ ಷೇರುದಾರರು ಪಾವತಿ ಮಾಡಿ ಷೇರನ್ನ ನವೀಕರಣ ಮಾಡಿಕೊಳ್ಳಬೇಕು ಎಂದು ಹೊಸಕೋಟೆ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ರಾಮಾಂಜಿನಿರವರು ತಿಳಿಸಿದರು. ಕುರುಬರ ಸಂಘದ ಆವರಣದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದಂತಹ ಅವರು, ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ನಡೆದಂತಹ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಬೈಲಾ ತಿದ್ದುಪಡಿಯನ್ನ ಮಾಡಿದ್ದು, ಸಂಘದ ಸದಸ್ಯರ ಹಾಲಿ ಇರುವ ಷೇರಿನ ಬೆಲೆ ನೂರೈದು ರೂಪಾಯಿ, ಆ ಮೊತ್ತವನ್ನ ತಿದ್ದುಪಡಿ ಮಾಡುವುದರ ಮೂಲಕ ಸಾವಿರದ ನೂರ ಐವತ್ತು ರೂಪಾಯಿ ಮಾಡಲಾಗಿದೆ. ಉಳಿದ ಹಣವನ್ನ ಷೇರುದಾರರು ಪಾವತಿ ಮಾಡುವುದರ ಮೂಲಕ ಷೇರನ್ನ ನವೀಕರಣಗೊಳಿಸ್ಕೊಬೇಕು ಅಂತ ತಿಳಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ ಒಂದರ ಜುಲೈ ಮೂವತ್ತೊಂದರಂದು ನಡೆದಂತಹ ಸಾಮಾನ್ಯ ಸಭೆಯಲ್ಲಿ ಈ ಒಂದು ಬೈಲಾ ತಿದ್ದುಪಡಿ ಮಾಡುವುದರ ಮೂಲಕ ಷೇರಿನ ಬೆಲೆಯನ್ನ ಹೆಚ್ಚಳ ಮಾಡಿದ್ದು, ಸಂಘಗಳ ನೋಂದಣಾಧಿಕಾರಿಗೂ ಸಹ ಇದರ ಒಂದು ಮನವಿಯನ್ನ ಸಲ್ಲಿಸಲಾಗಿದೆ. ಅಷ್ಟೇ ಅಲ್ಲದೆ ಹಾಲಿ ಷೇರಿನ ಬೆಲೆ ನೂರ ಐದು ಇದ್ದು ಅದನ್ನ ಸಾವಿರದ ನೂರ ಐವತ್ತು ರೂಪಾಯಿಯನ್ನ ಹೆಚ್ಚಿಗೆಯನ್ನ ಮಾಡಲಾಗಿದೆ. ಉಳಿದ ಷೇರು ಮೊತ್ತ ಸಾವಿರದ ನಲವತ್ತು ಐದು ರೂಪಾಯಿ ಹಣವನ್ನ ಕಟ್ಟಿ ರಸೀದಿಯನ್ನ ಪಡಿಬೇಕಾಗಿದೆ. ಈ ವಿಚಾರವಾಗಿ ನೋಟಿಸ್ ಸಹ ನೀಡಲಾಗಿದ್ದು, ಷೇರುದಾರರು ಹೆಚ್ಚಿನ ಮೊತ್ತವನ್ನ ಕಟ್ಟಿ ಷೇರನ್ನ ನವೀಕರಣ ಮಾಡಿಕೊಳ್ಬೇಕು ಅಂತ ತಿಳಿಸಿದ್ರು. ಅಷ್ಟೇ ಅಲ್ಲದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಒಂದು ಹೊಸಕೋಟೆ ತಾಲೂಕು ಕುರುಬರ ಸಂಘ ಪ್ರಾರಂಭವಾಗಿದ್ದು, ಒಟ್ಟು ಸಾವಿರದ ಮುನ್ನೂರ ಇಪ್ಪತ್ತಾರು ಷೇರುದಾರರಿದ್ದಾರೆ. ಏಳ್ನೂರ ಐವತ್ಮೂರು ಹೊಸ ಷೇರುದಾರರು ಈಗಾಗಲೇ ಪೂರ್ಣ ಅಮೌಂಟ್ ಅನ್ನ ಕಟ್ಟಿದ್ದಾರೆ. ಇನ್ನ ಹಳೆ ಷೇರುದಾರರಾದಂತಹ ಐನೂರ ಎಪ್ಪತ್ಮೂರು ಜನರಲ್ಲಿ ಆ, ಸಾಕಷ್ಟು ಜನ ಶೇರನ್ನ ನವೀಕರಣ ಮಾಡಿಕೊಂಡಿದ್ದು, ಉಳಿದವರು ಬೇಗ ಈ ಒಂದು ಶೇರನ್ನ ನವೀಕರಣ ಮಾಡ್ಕೋಬೇಕು. ಐದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಕಡೆ ದಿನವಾಗಿದ್ದು, ಅಷ್ಟರೊಳಗಾಗಿ ನವೀಕರಣ ಮಾಡ್ಕೋಬೇಕು ಅಂತ ಮನವಿಯನ್ನ ಮಾಡಿದ್ರು. ಹೊಸಕೋಟೆ ತಾಲೂಕು ಕುರುಬರ ಸಂಘದ ಕಾರ್ಯದರ್ಶಿಯಾದಂತಹ ಲಿಂಗಾಪುರ ಮಂಜುನಾಥ್, ಖಜಾಂಚಿ ರಾಜಣ್ಣ, ನಿರ್ದೇಶಕ ತಾವರೆಕೆರೆ ಟಿ ನಾಗರಾಜ್ರವರು ಸಹ ಇದೇ ಸಂದರ್ಭದಲ್ಲಿ ಹಾಜರಿದ್ದರು.
ಹೊಸಕೋಟೆ ತಾಲೂಕು ಕುರುಬ ಸಂಘದ ನಮ್ಮ ಓಟಿನ ಮತ ಬಾಂಧವರಿಗೆ ತಿಳಿಸಿಪಡಿಸುವುದೇನೆಂದರೆ, ಸಾವಿರದ ಎಂಬತ್ತರಲ್ಲಿ ನಮ್ಮ ಸಂಘ ಸ್ಟಾರ್ಟ್ ಆಯಿತು, ಕುರುಬ ಸಂಘ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ ನೂರ ಐದು ರೂಪಾಯಿ ಶೇರ್ ಅಮೌಂಟ್ ಇತ್ತು. ಈಗ ಸಾವಿರದ ನೂರ ಐವತ್ತು ಶೇರ್ ಅಮೌಂಟ್ ಆಗಿದೆ. ಆದ ಕಾರಣ ಬ್ಯಾಲೆನ್ಸ್ ಅಮೌಂಟ್ ಅನ್ನು ನಮ್ಮ ಕಟ್ಟಬೇಕಾಗಿರುವಂತಹ ಇನ್ನೂರ ಎಂಬತ್ತು ಜನ ಫಲಾನುಭವಿಗಳು ಮತ್ತು ಚುನಾವಣೆ ಸ್ಪರ್ಧಿಸೋರು, ಸ್ಪರ್ಧಿಸಬೇಕಾಗಿರೋರು ದಯವಿಟ್ಟು ಮತದಾನದ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರು ಇರೋದ್ರಿಂದ ನಿಮ್ಮ ಉಳಿಕೆ ಮೊತ್ತವನ್ನು ಕಟ್ಟಿ ದಯವಿಟ್ಟು ನೀವು ಆ, ಮತವನ್ನು ಹಾಕೋದಕ್ಕೆ ಅನುಕೂಲವಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಈ ಆದೇಶ ಚುನಾವಣಾ ಅಧಿಕಾರಿಗಳ ಆದೇಶ ಆಗಿರ್ತದೆ. ದಯಮಾಡಿ ಯಾವುದೇ ಕಾರಣಕ್ಕೂ ಕೊನೆ ದಿನಾಂಕ ನಾವು ಐದು ಎರಡು ಸಾವಿರದ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಇದು ಮಾಡಿರ್ತೇವೆ. ಅದ್ರೊಳಗಡೆ ನೀವು ನಿಮ್ಮ ಉಳಿಕೆ ಹಣವನ್ನು ಕಟ್ಟಿ ಮತದಾರರಾಗಿ ಚುನಾವಣೆಯ ನಿಮ್ಗ ಬೇಕಾಗಿರುವಂತ ಚುನಾಯಿತ ಪ್ರಜೆಗಳನ್ನು ಸಮಾಜ ಹಿತರಕ್ಷಣೆಯಿಂದ ದಯವಿಟ್ಟು ಮಾಡಿ ನೀವು ಆಯ್ಕೆ ಮಾಡ್ಕಾಗಿ ಕೇಳ್ಕೊಳ್ತೇವೆ.
ಈಗಾಗಲೇ ನಾವು ಒಂದು ನೋಟಿಸ್ ಅನ್ನ ಇಶ್ಯೂ ಮಾಡಿದ್ವಿ. ಸಂಘ ಸಂಸ್ಥೆಗಳಲ್ಲಿ, ಪ್ರತಿಯೊಂದು ಸಂಘ ಸಂಸ್ಥೆಗಳಲ್ಲಿ ಹಿಂದೆ ಇದ್ದ ಇರ್ತಕ್ಕಂತ ಆ ಕಡಿಮೆ ಅಮೌಂಟು ಈಗ ಸಂಘ ಬೆಳೀತಾ ಬೆಳೀತಾ ಆಗ್ತಕ್ಕಂತ ಹಣವನ್ನ ಹೆಚ್ಚಿ ಹೆಚ್ಚಿಗೆ ಮಾಡಿರೋದ್ರಿಂದ ಹಿಂದೆ ನೂರ ಐದು ರೂಪಾಯಿಗಳು ಮಾತ್ರ ಆ ಇದು ಇದಿತ್ತು. ಆ ಈಗ ನಾವು ಸಂಘ ಸ ಇದಾದ್ಮೇಲೆ ನಮ್ಮ ಕಮಿಟಿ ಬಂದ್ಮೇಲೆ ಸಾವಿರದ ನೂರ ಐವತ್ತು ರೂಪಾಯಿಗಳನ್ನ ಶೇರ್ ಮೊತ್ತವನ್ನ ಹೆಚ್ಚಳ ಮಾಡಿ ಈಗ ಈಗಾಗಲೇ ಸಾವಿರದ ಹೊಸ ಶೇರ್ಗಳು ಸಹ ಮಾಡಿದ್ದೀವಿ. ಈ ಹೊಸ ಶೇರ್ಗಳಾದಂತ ಏಳ್ನೂರ ಐವತ್ತು ಶೇರ್ಗಳಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಕಟ್ಟಿ ಅವರು ರಸೀದಿ ಪಡ್ಕೊಂಡು ಆ ಇನ್ನು ಉಳಿಕೆ ಇದ್ದಂತ ಐನೂರ ಮೂವತ್ತು ಜನದಲ್ಲಿ ಒಂದು ಸುಮಾರು ಕೆಲವು ಜನ ನೂರು ನೂರ ಐವತ್ತು ಇನ್ನೂರು ಜನಗಳು ಮಾತ್ರ ಬಂದು ರಿನ್ಯೂವಲ್ ಮಾಡಿಸ್ಕೊಂಡಿದ್ದಾರೆ. ಅದಕ್ಕೆ ನಾವು ಈ ಮಾಧ್ಯಮ ಮಿತ್ರ ಮೂಲಕ ನಾವು ತಿಳಿಸೋದೇನಂತಂದ್ರೆ, ನಮ್ಮ ಚುನಾವಣೆ ನಡೀತಕ್ಕಂಥದ್ದು ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರರ ಒಳಗೆ ಮುಗಿತಾ ಚ- ಚುನಾವಣೆ ನಡೆಯಲಿದೆ. ಅದಕ್ಕೆ ನಮ್ಗೆ ಸಂಘ ಸಂಸ್ಥೆ ನಮ್ಮ ಸಮಾಜದ ಮುಖಂಡರಿಗೆ ವಿಶೇಷವಾಗಿ ತಿಳಿಸೋದೇನಂತಂದ್ರೆ, ಐದು ಎರಡು ಎರಡ್ ಸಾವಿರದ ಇಪ್ಪತ್ತೊಂದರ ಒಳಗೆ ಕೊನೆಯ ದಿನಾಂಕ ಆಗಿರ್ತದೆ. ದಯವಿಟ್ಟು ಎಲ್ಲ ನಮ್ಮ ಯಾರ್ಯಾರು ಇರ್- ಇರ್ತಕ್ಕಂಥವ್ರು, ತಿಳಿದಿರ್ತಕ್ಕಂಥವ್ರು ತಿಳಿದಿರ್ತಕ್ಕಂಥವ್ರು ದಯವಿಟ್ಟು ಅವರ ಶೇರ್ಗಳನ್ನ ರಿನ್ಯೂವಲ್ ಮಾಡಿಸ್ಕೊಬೇಕಾಗಿ ನಾನು ಕಾರ್ಯದರ್ಶಿಯಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀನಿ.
ಐದು ವರ್ಷದ ಕಾರ್ಯಕಾರಿ ಮಂಡಳಿ ಆ, ದಿನಾಂಕ ಮೂವತ್ತೊಂದು ಆ, ಮೂರು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮುಗಿಲಿದ್ದು, ಈ ಇಲ್ಲಿನ ಹಳೆಯ ಷೇರುದಾರರು ಐನೂರ ಎಪ್ಪತ್ಮೂರು ಷೇರುದಾರ ಇದ್ದಾರೆ. ಅವರು ಕೇವಲ ನೂರೈದು ರೂಪಾಯಿ ಶೇರ್ ಮೊತ್ತವನ್ನ ಕಟ್ಟಿರ್ತಾರೆ. ಉಳಿಕೆ ಬೈಲ ತಿದ್ದುಪಡಿ ಆಗಿರ್ತದೆ. ನಮ್ದು ಸಂಘದ ಉಪ ನೋಂದಣಿಕಾರಿಗಳಿಂದ ಬೈಲ ತಿದ್ದುಪಡಿ ಆಗಿದ್ದು ಎ- ಆ, ಸಾವಿರದ ಆ, ಸ- ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ಬೈಲ ತಿದ್ದುಪಡಿ ಮಾಡಿರ್ತೀರಿ. ಅದ್ರ ಪ್ರಕಾರ ಸಾವಿರದ ನೂರ ಐವತ್ತು ರೂಪಾಯಿ ಶೇರ್ ಮೊತ್ತ ಮೌಲ್ಯ ಆಗಿರ್ತದೆ. ಇವರು ಬರೀ ನೂರ ಐದು ರೂಪಾಯಿ ಮಾತ್ರ ಕಟ್ಟಿರ್ತಾರೆ ಹಳೆ ಶೇರ್ದಾರರು. ಇನ್ನು ಉಳಿಕೆ ಸಾವಿರದ ನಲವತ್ತೈದು ರೂಪಾಯಿ ಅವರು ಕಟ್ಟಬೇಕಾಗಿರ್ತದೆ. ಇನ್ನ ಚುನಾವಣೆ ಮ- ಮ- ಮಾರ್ಚ್ ತಿಂಗಳಲ್ಲಿ ನಡೆಯಲಿದ್ದು, ಆ, ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ಕೊನೆ ದಿನಾಂಕ ಆಗಿರ್ತದೆ. ದಯವಿಟ್ಟು ಹಳೆ ಶೇರ್ದಾರೆಲ್ಲ ಆ, ಸಾವಿರದ ನಲವತ್ತೈದು ರೂಪಾಯಿ ಶೇರ್ ಮೊತ್ತವನ್ನು ಕಟ್ಟಬೇಕಾಗಿ ವಿನಂತಿ. ಹೊಸ ಷೇರುದಾರರು ಆಲ್ರೆಡಿ ಏಳ್ನೂರ ಐವತ್ಮೂರು ಜನ ಇದ್ದಾರೆ. ಅವ್ರು ಆಲ್ರೆಡಿ ಸಾವಿರದ ನೂರ ನಲವತ್ತೈದು ರೂಪಾಯಿ ಕಟ್ಟಿದ್ದಾರೆ. ಅವರು ಅವ್ರೇನ್ ಕಟ್ಟಬೇಕಾಗಿರಲ್ಲ. ಹಳೆ ಷೇರ್ದಾರರು ಮಾತ್ರ ಕಟ್ಟಬೇಕಾಗಿ ನಾವು ಸಂಘದ ಪರವಾಗಿ ಕೇಳ್ಕೊಳ್ತೇವೆ.